ಕನ್ನಡ ಭುವನೇಶ್ವರಿಗೆ, ಕನ್ನಡ ಭುವನೇಶ್ವರಿಗೆ, ಕನ್ನಡ ಭುವನೇಶ್ವರಿಗೆ, ಕನ್ನಡ ಸಾಹಿತ್ಯ ಪರಿಷತ್ಗೆ, ಕನ್ನಡ ಸಾಹಿತ್ಯ ಪರಿಷತ್ಗೆ, ಕನ್ನಡ ಸಾಹಿತ್ಯ ಪರಿಷತ್ಗೆ. ನಾಡಗೀತೆ ಪ್ರಾರಂಭ ಆಗುತ್ತೆ. ಎಲ್ಲರೂ ಕೂಡ ಎದ್ದು ನಿಂತು ಗೌರವವನ್ನು ಸೂಚಿಸಬೇಕು ಅಂತ ಕೇಳ್ತೀನಿ.
ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರಾದ ಎಂ ಡಿ ಲಕ್ಷ್ಮೀನಾರಾಯಣ್ ಸಾಹೇಬರು ಬಂದಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನ ಬಯಸುತ್ತಾ, ಅದೇ ರೀತಿಯಾಗಿ ಕನ್ನಡದ ಮೇಯರ್ ಅಂತ ಹೇಳಿದ್ರೆ ಕನ್ನಡದ ಹೆಸರು, ಕನ್ನಡದ ಉಸಿರು, ಜೊತೆಗೆ ಅಖಂಡ ಕರ್ನಾಟಕದ ಅಖಂಡ ರಾಜಾಜಿನಗರದ ಕನ್ನಡದ ಒಂದು ಸಂಸ್ಥೆಯನ್ನ ಕಟ್ಟಿದಂತಹ ಮಹನೀಯರಲ್ಲಿ ನಮ್ಮ ಹುಚ್ಚಪ್ಪ ಸಾಹೇಬರು ಸಹ ಅವ್ರಿಗೂ ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ, ಸ್ಥಳೀಯ ಸಮಾಜ ಸೇವಕರು ಮತ್ತೆ ಹಿರಿಯರು ಮತ್ತೆ ಮಾಜಿ ಮಹಾಪೌರರಾದ ರಂಗಣ್ಣವರು ಬಂದಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ, ಚಿಲುಮೆ ರವಿಕುಮಾರ್ ಅವರು ನಿರಂತರವಾಗಿ ಆರೋಗ್ಯದ ದೃಷ್ಟಿ ಇಟ್ಕೊಂಡು ಅಖಂಡ ರಾಜಾಜಿನಗರ ರಾಜ ಅಖಂಡ ಅಖಂಡ ಅಂತ ಸೇರಿಸ್ತಾರೆ ಅಂತಂದು ನಾನು ಓರಿಯನ್ ಮಾಲ್ ಇಂದ ಹಿಡಿದು ಮತ್ತೆ ಮಾಗಡಿ ರೋಡ್ವರೆಗೂ ಇದೆ. ಆದ್ರಿಂದ ಅಖಂಡ ರಾಜಾಜಿನಗರದಲ್ಲಿ ಪ್ರತಿಯೊಬ್ಬರು ಆರೋಗ್ಯ ವೃದ್ಧಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಚಿಲುಮೆ ರವಿಕುಮಾರ್ ಅವರು ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅವರು ಬಂದಿದ್ದಾರೆ, ಅವರು ಸಹ ಸ್ವಾಗತವನ್ನು ಬಯಸುತ್ತಾ, ಮಾಜಿ ಬ್ಲಾಕ್ ಅಧ್ಯಕ್ಷರು ಸಮಾಜ ಸೇವಕರು ಆದಂತ.
ನನ್ನ ಹೃದಯದಲ್ಲಿ ಬಾಗಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಗಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ. ಮಣ್ಣಾಗಿ ಮರವಾಗಿ ಮೃಗವಾಗಿ ಖಗವಾಗಿ.
ಯಾವುದೇ ಒಂದು ಅಧಿಕಾರ ಕೊಟ್ಟರೂ ಕೂಡ ಬಹಳ ಪ್ರಾಮಾಣಿಕವಾಗಿ ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ಈ ಕ್ಷೇತ್ರವನ್ನ ಮಾಡುವಂತ ಭರವಸೆ ನಮಗಿದೆ. ಹಾಗಾಗಿ ಎಲ್ಲ ಕ್ಷೇತ್ರದಲ್ಲೂ ಕ್ರಿಯಾಶೀಲರು, ಪ್ರಜ್ಞಾವಂತರು ಮತ್ತು ಕನ್ನಡದ ಆಳ ಅಗಲಗಳನ್ನ.
ವಿಶೇಷ ಸ್ಥಳಗಳಲ್ಲಿ ಇದನ್ನು ನಾವು ನಮ್ಮ ಸಂಸ್ಥೆಯ ಕಡೆಯಿಂದ, ಕುರುಬರ ಕುಂಬಾರ ಫೌಂಡೇಶನ್ ವತಿಯಿಂದ ನಾವು ಹಂಚ್ತಾ ಬಂದಿದ್ದೇವೆ. ಇದು ಕಡಲೆ ಬೀಜ ಅಂತಕ್ಕಂತಹ ಕೆಲವಷ್ಟು ವಿಶೇಷ ಸಿರಿಧಾನ್ಯಗಳನ್ನ ಬಳಕೆ ಮಾಡಿ ನಾವು ಇದನ್ನ ತಯಾರಿಸಿದ್ದೇವೆ. ಇದು.
ಸರ್, ಇವತ್ತು ಒಂದು ಕನ್ನಡ ರಾಜ್ಯೋತ್ಸವ ವಿಶೇಷವಾಗಿ ಇಲ್ಲಿ ಸ- ಒಂದು ನಡೀತಾ ಇದೆ.
ಎಲ್ರಿಗೂ ನಮಸ್ಕಾರ. ಎಪ್ಪತ್ತನೇ ವರ್ಷದ ಸಮಸ್ತ ಜನತೆಗೆ ರಾಜ್ಯೋತ್ಸವ ಶುಭಾಶಯಗಳು ಕೋರ್ತಾ, ಏನು ನಮ್ಮ ರಾಜಾಜಿನಗರ ಕನ್ನಡ ಸಾಹಿತ್ಯ ಪರಿಷತ್ ಘಟಕ ಈ ಒಂದು ಕನ್ನಡ ರಾಜ್ಯೋತ್ಸವನ ಅತ್ಯಂತ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ವಿ. ಅದು ಅತ್ಯಂತ ಯಶಸ್ವಿಯಾಗಿ ಎಲ್ಲ ಮಹನೀಯರು, ಎಲ್ಲ ಗಣ್ಯಮಾನ್ಯರು ಬಂದು ನಮ್ಮನ್ನು ನಮ್ಮನ್ನೆಲ್ಲ ಉದ್ದೇಶಿಸಿ ಈ ಒಂದು ಸಂದರ್ಭದಲ್ಲಿ, ಶುಭ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ಒಂದು ವಿಶೇಷ ಸಂದರ್ಭದಲ್ಲಿ ನಾವೆಲ್ಲ ಕನ್ನಡಿಗರಾಗಿ ಕನ್ನಡ ಮನಸ್ಸುಗಳನ್ನ ಬೆರೆಸ್ಕೊಂಡು ಬೇರೆ ಯಾವುದೇ ಜನ ಬರಲಿ, ನಾವೆಲ್ಲರೂ ಕನ್ನಡಿಗರು ಅನ್ನೋ ಒಂದು ಸದುದ್ದೇಶದಲ್ಲಿ, ಒಂದು ಆ ಒಂದು ಒಕ್ಕು ಒ- ಒಗ್ಗಟ್ಟುತನದಲ್ಲಿ ನಾವೆಲ್ಲ ಬಾಳೋಣ ಅಂತ ಹೇಳಲಿಕ್ಕೆ ಇಚ್ಛೆ.
ಧನ್ಯವಾದ.
ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಅವನೂರು ಸರ್ಕಲ್ನಲ್ಲಿ ನಮ್ಮ ಟಿ ಎನ್ ರಾಧಾಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಅವರು ಅಧ್ಯಕ್ಷರಾದ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ ರಾಜಾಜಿನಗರಕ್ಕೆ ಇದೆ ಪ್ರಪ್ರಥಮವಾಗಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ರಾಧಾಕೃಷ್ಣ ಅವರು, ಯಾಕಂದ್ರೆ ಕನ್ನಡ ಪರ, ಕನ್ನಡ ಅಂದ್ರೆ ರಾಧಾಕೃಷ್ಣ, ರಾಧಾಕೃಷ್ಣ ಅಂದ್ರೆ ಕನ್ನಡ. ಯಾಕಂದ್ರೆ ನಾವು ಅವತ್ತು ಅವ್ರ ಜೊತೆಯಲ್ಲಿ ಒಂದು ಹದಿನೈದು ಮೂವತ್ ಮೂವತ್ತೈದು ವರ್ಷದಿಂದ ಇರೋದ್ರಿಂದ ನಾವೆಲ್ಲೇ ಒಂದು ಹೋಟ್ಲಿಗೆ ಹೋದ್ರೂ ಸಹ ಅವರು ಕನ್ನಡದಲ್ಲೇ ಕೇಳಬೇಕು. ವೈಟ್ ರೈಸ್ ಅಂತ ಕೇಳಬಾರ್ದು, ನಿಮಗೆ ಜ್ಞಾಪಕ ಇರ್ಲಿ, ಏನೇ ವೈಟ್ ರೈಸ್ ಅಂತಾರೆ. ಯಾಕಂದ್ರೆ ಅಷ್ಟೊಂದು ಅಭಿಮಾನ, ಸ್ವಾಭಿಮಾನ, ನಮ್ಮ ಕನ್ನಡತನ ಅನ್ನೋದನ್ನ ಅಷ್ಟೊಂದು ಅವರ ರಕ್ತದಲ್ಲಿ ಅಳವಡಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ಕನ್ನಡ, ಕನ್ನಡ, ಕನ್ನಡ ಎಲ್ಲರೂ ಸಹ, ಪರಭಾಷೆಯವರು ಸಹ ಕನ್ನಡದಲ್ಲಿ ಮಾತ್ರ, ನಿಮ್ ನಿಮ್ ಮನೆಯಲ್ಲಿ ನಿಮ್ ಭಾಷೆ ಮಾತಾಡ್ಕೊಳ್ಳಿ. ಆದ್ರೆ ಏನು ನಮ್ಮ ಹೊರಗಡೆ ಏನು ಜಗತ್ತಿದೆ, ನಮ್ಮ ಕರ್ನಾಟಕದಲ್ಲಿ ಇದ್ದ ಮೇಲೆ ಎಲ್ಲರೂ ಸಹ ಕನ್ನಡಿಗರಾಗಬೇಕು. ಬೇರೆ ಭಾಷೆ ಭಾಷೆಯವರು ನಾವೇನು ದ್ವೇಷಿಸ್ತಾ ಇಲ್ಲ, ಆದ್ರೆ ನಮ್ಮ ಭಾಷೆ ಕಲೀಲೇಬೇಕು ಅಂತ ಹೇಳ್ತಾ ಈ ಮುಖಾಂತರ ನಮ್ಮ ಟಿ ಎನ್ ರಾಧಾಕೃಷ್ಣ ಅವ್ರಿಗೆ ಶುಭವಾಗ್ಲಿ. ಅವರು ನಮ್ಮ ರಾಜಾಜಿನಗರದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ದೇವರು ಒಳ್ಳೆ ಆಯುಸ್ ಆರೋಗ್ಯ ಕೊಡ್ಲಿ, ಹಾಗೆ ಒಳ್ಳೆ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಮಾಡ್ಲಿ ಅಂತ ಹೇಳ್ತಾ ಈ ಮೂಲಕ ನಾನು ಶುಭ ಕೊಡ್ತೀನಿ. ಧನ್ಯವಾದಗಳು.
ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ. ಕುವೆಂಪುರವರು, ಬೇಂದ್ರೆರವರು, ಶ್ರೀರಾಮ್ ಕಾರಂತರವರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು, ಗೋಕಾಕ್ರವರು, ಅನಂತಮೂರ್ತಿರವರು, ಗಿರೀಶ್ ಕಾರ್ನಾಡ್ರವರು, ಚಂದ್ರಶೇಖರ್ ಕಂಬಾರವರು ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ತಂದುಕೊಟ್ಟು ಕನ್ನಡ ಭಾಷೆಯನ್ನು ಶ್ರೀಮಂತ ಭಾಷೆಯನ್ನಾಗಿ ಮಾಡಿದ್ದಾರೆ. ಭಾರತದ ಇತಿಹಾಸದಲ್ಲಿ ಕರ್ನಾಟಕ ಅತಿ ಹೆಚ್ಚು ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿ ಪ್ರಥಮ ಸ್ಥಾನದಲ್ಲಿದೆ. ಕರ್ನಾಟಕದ ಶೌರ್ಯ, ಸಾಹಸ, ತ್ಯಾಗ, ಬಲಿದಾನಗಳಿಗೆ ಹೆಸರಾದಂಥ ಗಂಗರು, ಕದಂಬರು, ಚಾಲುಕ್ಯರು, ರಾಷ್ಟ್ರಕೂಟರು, ವಿಜಯನಗರ ಅರಸರು, ಹೊಯ್ಸಳರು, ಕೃಷ್ಣದೇವರಾಯ ಒಡೆಯರು ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರಂತ ನೂರಾರು ಸಿಡಿಲ ವಿಶ್ವವಿಖ್ಯಾತ ಸಿಡಿಲ ಮರಿಗಳಿಗೆ ಜನ್ಮವಿತ್ತು ಸಾಕಿ ಸಲಹಿದ ನಾಡು ಕನ್ನಾಡು ಎಂಬ ಉಲ್ಲೇಖವಿದೆ.
ಬೆಂಗಳೂರಿನಲ್ಲಿ ಕನ್ನಡಿಗರ ಜನಸಂಖ್ಯೆ ಬಹಳ ಕಡಿಮೆ ಆಗ್ತಾ ಇದೆ ಅಂತ ಅನೇಕ ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಚಳುವಳಿಗಳರು ತಮ್ಮ ಕಳವಳವನ್ನು ವ್ಯಕ್ತಪಡಿಸುತ್ತಾ ಇದ್ದಾರೆ. ಆದರೆ ಕನ್ನಡಕ್ಕೆ ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ಎಂಟನೇ ಶತಮಾನದ ರಾಜ ಅಮೋಘ ವರ್ಷ ನೃಪತುಂಗಾರವರು ಸ್ವತಃ ತಾವೇ ವಿದ್ವಾಂಸರಾಗಿ ಹಳಗನ್ನಡದಲ್ಲಿ ರಚಿಸಿರುವ ಕನ್ನಡ ಅತ್ಯಂತ ಪ್ರಾಚೀನ ಗ್ರಂಥ ಕವಿರಾಜ ಮಾರ್ಗದಲ್ಲಿ ಕನ್ನಡ ನಾಡು ಉತ್ತರದ ಗೋದಾವರಿ ನದಿಯಿಂದ ದಕ್ಷಿಣದ ಕಾವೇರಿ ನದಿಯವರೆಗೆ ಹಬ್ಬಿತ್ತೆಂಬ ಉಲ್ಲೇಖವಿದೆ. ಪ್ರಾಚೀನ ಮತ್ತು ಆಧುನಿಕ ದೃಷ್ಟಿಯಲ್ಲಿ ಪ್ರಪಂಚದ ಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡ ಭಾಷೆ ಐದನೇ ಸ್ಥಾನದಲ್ಲಿತ್ತು. ಕನ್ನಡ ಭಾಷೆ ನಲವತ್ತೆರಡು ಮಹಾಕಾವ್ಯಗಳನ್ನು ಹೊಂದಿದೆ. ಹದಿಮೂರನೇ ಶತಮಾನದಲ್ಲಿ ವಿನೋಬಾ ಭಾವೆ ಅವರು ಕನ್ನಡದ ಲಿಪಿಯನ್ನು ಲಿಪಿಗಳ ರಾಣಿ ಎಂದು ಬಣ್ಣಿಸಿದ್ದಾರೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಪ್ರಪಂಚದಲ್ಲಿ ಆರು ಪಾಯಿಂಟ್ ನಾಲ್ಕು ಕೋಟಿ ಜನರು ಕನ್ನಡವನ್ನು ಮಾತನಾಡುತ್ತಾರೆ. ಐದು ಪಾಯಿಂಟ್ ಐದು ಕೋಟಿ ಜನರ ಮಾತೃಭಾಷೆ ಕನ್ನಡವಾಗಿರುತ್ತದೆ. ಪ್ರಪಂಚದ ಹೊರ ರಾಷ್ಟ್ರಗಳಲ್ಲಿ ನಮ್ಮಯ ಎನ್ ಆರ್ I ಕನ್ನಡಿಗರು ಐದು ಲಕ್ಷಕ್ಕೂ ಹೆಚ್ಚು ಜನರು ವಾಸಿಸುತ್ತಾ ಇದ್ದಾರೆ. ಆದ್ದರಿಂದ ಕನ್ನಡ ಭಾಷೆ ಶಾಶ್ವತವಾಗಿ ಚಿರಂಜೀವಿಯಾಗಿ ಇರುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ಹೇಳುತ್ತಾ, ಕನ್ನಡಿಗರು ಯಾರು ಆತಂಕಕ್ಕೆ ಒಳಗಾಗಬಾರದೆಂದು ಸವಿನಯವಾಗಿ ಕೋರುತ್ತಾ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಎಂಬಂತೆ, ಅಂದ್ರೆ ನಮ್ಮನ್ನು ಎತ್ತ ಕನ್ನಡ ತಾಯಿಯನ್ನು ಒತ್ತ ಕರ್ನಾಟಕ ಭೂಮಿಯನ್ನು ಸ್ವರ್ಗಕ್ಕಿಂತಲೂ ಮಿಗಿಲಾಗಿ ಕಾಣಬೇಕೆಂದು ಹೇಳುತ್ತಾ, ಈ ವೇದಿಕೆ ಮೇಲೆ ಕನ್ನಡದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಲು ಸುವರ್ಣ ಅವಕಾಶವನ್ನು ಒದಗಿಸಿಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ. ಸಿರಿಗನ್ನಡಂ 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 ಗಲ್ಗೆ ಅಲ್ಲ, ಅನ್ಯ ಭಾಷಿಗರ ಪ್ರತಿಯೊಂದು ಗಲ್ಲಿ ಗಲ್ಲಿಗೆ, ಅನ್ಯ ಭಾಷಿಗರ ಪ್ರತಿಯೊಂದು ಗಲ್ಲಿ ಗಲ್ಲಿಗೆ ಸಿರಿಗನ್ನಡಂ ಗಲ್ಗೆ.
ಗೆಲ್ಗೆ ಬಾಳ್ಗೆ ಗೆಲ್ಗೆ.
ಧನ್ಯವಾದ.